ಎಲ್ಲಿ ಹೋದ ತಪ್ಪಿಸ್ಕೊಂಡ್ ಹೋಗ್ಬಿಟ್ರು. ಮನೆಯಲ್ಲಿ ತೋರ್ಸಾರ.
ಯಾರು?
ಯಾರಂದ್ರ ಮನ್ಯಾಗ
ಬರ್ರಿ ಬರ್ರಿ ಬಂದಿಲ್ಲ.
ಕೆಲ್ಸ ಇತ್ತಾರ ನಿಮ್ ಓಟ್.
ಏನ್ ಕೆಲಸ ಹೇಳ್ಲ?
ಮೊನ್ನೆ ಕೊಲೆ ಆಗಿತ್ತಲ್ಲ ಒಂದು,
ಎಲ್ರಿ ಅದ?
ಕೊಲೆ ಆದ ವ್ಯಕ್ತಿಗೆ ನೀವೇನಾಗ್ಬೇಕ?
ಯಾವ ಕೊಲೆ?
ಅಲ್ಲಿ ಏರಿಯಾಗ್ರಿ.
ಏ, ಯಾವ ಕೊಲೆನೂ ಆಗಿಲ್ಲ. ಏ ಹೇಳ್ ಕಳ್ಸಿ ಏನಂತ ಅವಂಗೆ. ಯಾವ ಕೊಲೆನೂ ಆಗಿಲ್ಲ, ಏನೂ ಇಲ್ಲ.
ಇಲ್ಲ ರೀ, ಕೊಲೆ ಆಗಿದೆ ಕಂಪ್ಲೀಟ್ ಬಂದಿದೆ ಒಂಥರ.
ಸಮಾಧಾನ ಮಾಡ್ಬೇಕ.
ನಾನೇ ಹೇಳ್ತಿಲ್ವ ಯಾವ ಕೊಲೆನೂ ಆಗಿಲ್ಲ ಅಂತ, ಮತ್ತೆ ಇನ್ನೇನ್ ಹೇಳ್ಬೇಕು?
ನೀ ಸಮಾಧಾನ ಲಕ್ಷ್ಮಿ, ನಾ ಸುದ್ ಮಾಡ್ತೀನಿ ಬರ್ರಿ. ಸರಿ ಸರ್, ಬಾಳ ತಲಿ ಕೆಡ್ಸ್ಕೋಬ್ಯಾಡ್ರಿ.
ಹಾ,
ಅವ್ನ್ ಕೊಂದಾನ ಇವ್ನ್ ಕೊಂದಾನ ಅದನ್ನ ಇದನ್ನ ಎನ್ಕ್ವೈರಿ ಮಾಡಕ್ ಹೋಗ್ಬ್ಯಾಡ್ರಿ.
ಎಲ್ಲಾ ಕೇಳ್ಬೇಕ್ರಿ, ಎಲ್ಲಾ ನಮ್ ಡ್ಯೂಟಿ ಇರ್ತದ.
ನಿಮ್ ಡ್ಯೂಟಿ ಇಲ್ರಿ, ಡ್ಯೂಟಿ ಇರ್ತೈತಿ ಗೊತ್ತೈತಿ ನನಗೂ. ಈಗ ಒಂದ್ ಕೆಲಸ ಮಾಡ್ರಿ, ಕೈ ಮುಚ್ಚಿ ಒಂದ್ ಸ್ವಲ್ಪ ಕೊಟ್ಟು ಬಿಡ್ತಿ, ಅದ್ರ ನೆನಪ ತೆಗಿಬ್ಯಾಡ್ರಿ.
ಅಲ್ರಿ ಗೌಡ್ರ, ಏನ್ ಮಾತಾಡತ್ತೀರಿ ನೀವು? ಏನ್ರಿ ಅದ?
ಇಲ್ಲ ಇಲ್ಲ ರೀ, ಸ್ವಲ್ಪ ಬಾಳ ತಲಿ ಕೆಡ್ಸ್ಕೋಬ್ಯಾಡ್ರಿ. ಸಾಹೇಬರ್ ಮುಂದ್ ಗೊತ್ತ,
ಹಂಗೆಲ್ಲ ಆಗಲ್ಲಲ್ರಿ, ಸಾಹೇಬ್ರ ಗೊತ್ತಾದ್ರ.
ಸಾಹೇಬ್ರಿಗೆ ಗೊತ್ತಾಗಲ್ಲ ನಾ ನೋಡ್ಕೋತೇನ್ರಿ. ಸಾಹೇಬ್ರು ಅಲ್ಲಿ ಮುಂದ್ ಹಂಗ ಹಿಂಗ ನಿಮ್ಗೆ ಏನಾರ ಬಂದ್ರ ಅದಕ್ಕ ನಾ ಇರ್ತನು, ತಲಿ ಕೆಡ್ಸ್ಕೋಬ್ಯಾಡ್ರಿ. ಕೈ ಮುಚ್ಚಿ ಒಂದ್ ಸ್ವಲ್ಪ ಕೊಟ್
ಅಲ್ರಿ ಗೌಡ್ರ, ಏನ್ ಏನ್ ಮಾತಾಡತ್ತೀರಿ ಏನ್ರಿ ಅವ?
ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಕೈ ಮುಚ್ಚಿ ಕೊಟ್ಟು ಬಿಡ್ತಾನೋ, ಇದನ್ನ ಇಟ್ಟಕ ಮಟ್ ಮಾಡಿಬಿಡ್ರಿ. ಮುಂದೆ ಏನೋ ಒಟ್ಟ ಯಾರ ಮುಂದೆ ಹೇಳಕ್ ಹೋಗ್ಬ್ಯಾಡ್ರಿ.
ಸಾಹೇಬ್ರ ಗೊತ್ತಾತಂದ್ರ ಎಲ್ಲಾ ಕೆಲ್ಸ.
ನಾ ಸಾಹೇಬ್ರಿಗೆ ಗೊತ್ತಾಗಲ್ಲ ನಾ ನೋಡ್ಕೋತೇನರಿ. ಗಪ್ಪ ನೀವ್ ಒಂದಿಟ್ಟ ಇದನ್ನ ಹೆಂಗ್ ಮುಚ್ಚಿಟ್ಕೋತಿರೋ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗಲ್ಲ ಮುಚ್ಚಿಟ್ಕೊಂಡ್ ಹೋಗ್ಬಿಡ್ರಿ.
ಸಾಹೇಬ್ರಿಗೆ ಹೇಳ್ಬ್ಯಾಡ್ರಿ ಮತ್ ನೀವು.
ಒಟ್ಟ ಹೇಳುದಿಲ್ಲ, ಹೋಗ್ಬಿಡ್ರಿ ನೀವು. ನೀವು ಎಲ್ಲಿ ಯಾರ ಮುಂದೆ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಈ ಕಡೆ, ಯಾರ ಮುಂದೆ ಹೇಳಕ್ ಹೋಗ್ಬ್ಯಾಡ್ರಿ. ಬರ್ರಿ ಇಲ್ಲಿ ಕುಂಡ್ರಿ, ಒಂದ್ ಮಾತ್ ಹೇಳ್ತೇನೆ ಕುಂಡ್ರಿ.
ಆ, ಇಲ್ಲ ನೋಡ್ರಿ.
ಅದ ಶಿವಗೌಡ್ನಲ್ಲಿ ಹೊಲ್ದಾಗ ಕೊಂದಿದ್ವಿಲ್ಲ, ಅದ್ರ ಸಂಬಂಧ ಅವ್ರು ಸರ್ ಎನ್ಕ್ವೈರಿಗೆ ಬಂದಿದ್ರ. ಅದಕ್ಕ ಅದ ಬಾಳ ದೊಡ್ಡ ಕೇಸ್ ಆಗಂಗ್ ಕಾಣಿಸ್ತು. ಅದಕ್ಕ ಅವ್ರಿಗೆ ಸರ್ ಒಳಗ್ ಹೋಗಿ ಕರ್ಕೊಂಡ್ ಹೋಗಿ ಸ್ವಲ್ಪ ರೊಕ್ಕಕ್ಕ ಇದು ಮಾಡಿ ಮುಗಿಸಿ ಇದು ಮಾಡಿನ ಅವ್ರನ್ನ ಕಳಿಸ್ಬಿಡೋನು.
ಅವ್ನ್ ಕೇಳ್ದಕ್ಕಿಂತ ಜಾಸ್ತಿನೇ ಕೊಟ್ ಕಳಿಸ್ಬೇಕು, ಯಾಕಂದ್ರೆ ಮರ್ಯಾದೆ ಪ್ರಶ್ನೆ. ಇವಾಗ ಆಲ್ರೆಡಿ ಎಲ್ಲಾದ್ರೂ ತಲೆನೋವು ತುಂಬ್ಕೊಂಡ್ ತುಂಬ್ಕೊಂಡ್ ನನಗಂತೂ ತಲೆ ಬಹಳ ಬ್ಯಾನ್ ಬಂದ್ಬಿಡೈತಿ. ಅದ್ರಲ್ಲಿ ಇದು ಬೇರೆ ಅಂತ ನಾನು ಎಲ್ಲೋಗ್ ಸಾಯ್ಲ ಹೇಳು.
ಇಲ್ಲ, ನೀ ತಲೆ ಕೆಡ್ಸ್ಕೊಬೇಡ, ನಾ ಎಲ್ಲ ಕೊಟ್ಟನು. ಏನು
ಹ್ಮ್, ನೋಡಿ ಏ- ಏನ್ ಕೊಡ್ಬೇಕಾಗಿದೆ ಎಲ್ಲ ನಿಮ್ಗೆ ತಂದ್ ಸೇರೈತಿ.
ಹಾ,
ಹೊಟ್ಟೆ ಈ ಕಡೆ ತಲೆ ಹಾಕೊಂಡ್ ಮಲ್ಕೋಬೇಡಿ, ಇಲ್ಲೇ ಜಾಗ ಖಾಲಿ ಮಾಡಿ.
ಆಯ್ತಲ್ರಿ,
ಇಲ್ಲಿ ಮನೆಗ್ ಬನ್ನಿ ಅಂತ ಏನೆಲ್ಲ ಹೋಗ್ಬೇಡಿ. ಸುಮ್ನೆ ಇಲ್ಲೇನೋ ಪ್ರಾಬ್ಲಮ್ ಆಗಿತ್ತು ಹಿಂಗೆ ಏನೋ ಅಂತ ಹೇಳಿ ನಾಟಕ ಮಾಡ್ಕೊಂಡು ಇಲ್ಲಿ ಯಾವನಾರ ಕೇಳಿದ ಆಯ್ತಾ?
ಆಯ್ತಾಯ್ತು.
ಸರಿ, ಜಾಗ ಖಾಲಿ ಮಾಡಿ.
ಸರ, ಯಾರ ಮುಂದೆ ಪಬ್ಲಿಕ್ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ, ಈ ಕೇಸ್ ಇಲ್ಲಿ.
ಏನ್ರಿ ಒಟ್ಟೆ? ಹಾ, ಇಲ್ಲೇ ಬಿಟ್ಟು ಬಿಡ್ರಿ.
ಹಾ, ಸರಿ ಆಯ್ತು.
ಹಾ ರೀ.
ಗೌಡ್ ಬ್ಯಾರೆ ಸತ್ತ ಭಾಳ ವರ್ಷ ಆತು. ಏನ್ ಅವ್ರ ಮನಿ ಕ ಅವ್ರ ಏನ್ ಯಾವಾಗ ಸತ್ರು ಮನಿ ಕಡೆ ಹೋಗಾಕ ನನಗ ಒಂಥರ ಆಗತೈತಿ. ಅವ್ರ ಗೌಡ್ ತರಿದ್ರ ಅಲ್ಲಿ ಬೆಂಗಳೂರ್ನ್ಯಾಗ ಇದೇನ್ ಒಬ್ಬನ ಏನ್ ಮಾಡುದು? ಹೌದಾ, ಆ ಮನುಷ್ಯ ಗೊತ್ತು ಏನ್ ಮಾಡುದು ಆತನ? ನಾವು ನಮ್ಮ ರಾಜ ಬಿತ್ತು ಅದ್ ಎಲ್ಲಿ ಮ- ಮ- ಏನ್ ಅದು ಏನ್ ಐತು ಏನ್ ಬಿಟ್ಟ ಇದು ಎಲ್ಲಿ ಹೋಗ್ತೇವ? ಅವ್ನ ಗಾಡಿಗಳೆಲ್ಲ ಇಲ್ಲೇ ಹಚ್ಚಾವ. ಹಿಂಗಾರಿ ಅದೇ ಹೇಳ್ತಾರಲ್ಲ, ಮ- ಮಾಲಕ್ ಮಾಡಿದ ಸರಿ, ಇವ್ ಆಳ್ಗಳ ಕೈ ಕೆಲ್ಸ ಆಗುಲ್ಲ. ಇಲ್ಲ ನಾನು ಆಳಕ್ಕರೆ ಅದು ಲೆಕ್ಕ ಲೆಕ್ಕಾಚಾರಿ. ನಾನು ಮನಿ ಎಲ್ಲ ವ್ಯವಹಾರ ನೋಡು ಮನುಷ್ಯ ನಾನು. ಹೆಂಗ ಐಚ ಅವ್ನ್ ಗಾಡಿ ಸ್ವಚ್ಛ ಒಟ್ಟ ಸ್ವಚ್ಛ ಇಡಂಗಿಲ್ಲ. ನಾ ಇದ್ದಾಗ ಹೊಯ್ಕೊಂಡ್ರು ನೆಟ್ಟಗ್ ಮಾಡು ಮಂದಿ ಅಲ್ಲ ಅದು. ಇದು ರಾಜ ಐತಿ ಕ್ಯಾಟ್ ಅದು ಹಂಗ. ಏನು ನೋಡಿ ಹೆಂಗಿತ್ತದ ಹೊಲಸು. ಮೊದಲ ಇವತ್ತ ಅಮಾಶ್ ಬ್ಯಾರೆ, ಇವತ್ತ ಅದು ತೊಳೆದಿಲ್ಲ. ಹ್ಮ್ ಎಲ್ಲಿ ಒಳಗೈತು? ಆ, ಕಾರು ಕಾಣವರ್ಲ ಇಲ್ಲಿ. ಎಲ್ಲಿಗೆ ಅಲ್ಲ ಒಳಗದ ಏನ್ ಮತ್ ರಾಜ? ಏ ರಾಜಾ, ಏ ರಾಜಪ್ಪ, ತೋ ಮಂಜ ಹುಲಿ ಎಲ್ಲಿ ಹೋಗ್ಯಾವ ನೋಡಿ ಎಲ್ಲ ನೋಡುನ್ ತಡಿ, ಒಳಗೆ ಅದಾರೋಣ. ನಾವು ನಮ್ಮ ವಯಸ್ಸು ಒಂದ್ ಆತ್ ನಮಗ. ಏ ರಾಜಪ್ಪ, ಅದ ನೀನ್ ಒಳಗ ರಾಜ ಕೊಳ್ಳ ನನ್ ಮಗ ಯಾರು ಹಿಡ್ಕೊಂಡ್ ಕೂತಾನಲ್ಲ. ಎಲ್ಲ ಹೊಡಿಬಿಟ್ಟೆ ನನ್ನ ಮಗ. ಕೇಳೋನ್ ತಡಿ.
ಬರ್ರಿ ಲೆಕ್ಕಾಚಾರಿ ಅವ್ರ.
ಲೆಕ್ಕಾಚಾರಿ?
ಹಾ ರೀ.
ಅಲ್ಲ ಮಗನ, ಮೊದಲ ಏನತ್ತಿದ್ದಿ? ಕಾಕಾರ ಕಾಕಾರ ಹತ್ತಿದ್ದಿ, ಈಗ ಲೆಕ್ಕಾಚಾರ ಅದ್ ನಿನಗ?
ಏ ಇಲ್ಲ ಬರ್ರಿ, ಏನಿಲ್ಲ.
ಹಾ ಮತ್ತ ಹಾ ಏನ್ ಸಮಾಚಾರ?
ಏನಿಲ್ಲ ನೋಡ್ರಿ, ಬಾಳ ದಿವಸ ಆತ್ ಬಂದಿರ್ಲ.
ಆ, ಏನ್ ಮಾಡು ಮರ, ಗೌಡ್ರು ನೆನಪು ಒಂದ್ ಹಾಕ್ ಹಾಕಿತ್ತ ಮನ್ಸಿಗೆ ನೋವಾಗಿ ನನ್ಗ ಈ ಕಡೆ ಬರಕ್ ಆಗ್ಲಿಲ್ಲ.
ಹಾ.
ಹೌದು, ಇವ್ರ್ಯಾರ?
ಇವ್ರ ಇವ್ರ ಹೇಳ್ತಾನ ಬರ್ರಿ ನೀವು.
ಹ? ಯಾಕ?
ನಿಮ್ಗ್ ಹೇಳ್ತಾನ ಬರ್ರಿ ನೀವು.
ಹ್ಮ್ ಏನ್ ಹೇಳ್ತೋಪ?
ಬರ್ರಿ.
ಆದ್ರೂ ಬೇರೆದಾರ ಮತ್ತ.
ಪಾಪ್ರಿ.
ಹಾ
ಇವ್ರು ಗೌಡ್ರ ಇದ್ರಲ್ಲ, ಗೌಡ್ರ ಏನ್ ಗೌಡ್ತಿ.
ಹ್ಮ್ ಹಾ ಗೌಡ್ತಾರ ಇವ್ರ?
ಹ್ಮ್.
ಏ ನಿನ್ನ ಪರ್ಸೆಂಟ್ ಮಾರಿ ಅವನು ಏನು ಒಲೆ ಗೌಡ್ತಿ ಮಗಲ್ ನೀ ಕುಂಡ್ರದೇನು ಒಲೆ ಏನು ಆಟ?
ನೀವು ಬಾಯಿ ಮಾಡಕ್ ಹೋಗ್ಬ್ಯಾಡ್ರಿ, ಬಾಯಿ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ ಏ ಬಾಯ್ ಅಂದ್ರೇನು?
ಬಾಯಿ ಜೇರ್ ಕಟ್ ಮಾಡಿದ್ರ ಹಿಡಿದು ಪಾವು ಕನಸ್ತಾರ ಅವನು.
ಅವ್ರು ಹಿಡಿದು ಪಾವ್ ಕನ್ಸು ಹೆಂಗ್ರಿ ಆಯ್ಲಿ ಮಗನ ಹಿಂದ ನಾನೇನು ಕೂಡಿ ಬಾವು ಕನ್ಸ್ಯಾರತನ.
ಹ್ಮ್. ಒಟ್ಟ ಅನ್ಸುದಿಲ್ಲ, ಒಟ್ಟ ಅನ್ಸುದಿಲ್ಲ.
ಹ್ಮ್
ಈಗ ಇದು ಲೆಕ್ಕಪತ್ರ ಹೇಳಕ್ ಬಂದ್ರಿನ?
ಹ್ಮ್ ಮತ್ತ ಹೌದಪ್ಪ, ಮತ್ತ ನಾನು ಏಸ್ ನೋಡಿಲ್ಲ ಗೌಡ್ರು ಸಾತ್ ಏಸ್ ದಿನ ಆತು ಏನ್ ಸುದ್ದು ಇದಕ್ಕ ಲೆಕ್ಕ ಎಲ್ಲ ಕೊಟ್ಟು ಹೋಗ್ಬೇಕತ್ ನಾ ಬನ್ನಿ ಬರ್ದಕ್ಕ ನೀ ಏನ್ ಹಿಂಗ ಗೌಡ್ತಾರ ಡ್ಯೂಟಿ ಮಾರ್ರೆ? ಏ ಹ್ಮ್
ನಾ ಮಾತು ಹೇಳ್ತೀನಿ ಕೇಳ. ನಿನ್ನ ಕೈ ಮುಗಿದನ್ ಕಕ, ಏನ ನಿನ್ನ ಕೈ ಮುಗಿತನ.
ಹಾ ಹ್ಮ್ ಹ್ಮ್
ಇದ್ರ ಲೆಕ್ಕ ಎಲ್ಲ ಐತ್ ನೋಡ, ಈ ಲೆಕ್ಕ ಎಲ್ಲ ಪೂರಾ ಡಿಕ್ಲೇರ್ ಹೇಳಕ್ ಹೋಗ್ಬೇಡ.
ಏ ನಾ ಹಂಗ್ಯಾಂಗೋ ಹೇಳ್ದು ಮತ್ತ ಮಳ ಹ್ಮ್
ಏ ನಾ ಹೇಳುತ್ತನಾರ ಕೇಳ. ನಿನಗ್ ಫಾಯ್ದೆ ಬೇಕೋ ಬೇಡ?
ಪೈದೆ ಅಂದ್ರ
ನಿನಗ್ ಪಾಲ್ ಬೇಕೋ ಬೇಡ?
ಎದ್ರ ಪಾಲ?
ಈ ನೋಟ್ಬುಕ್ನ್ಯಾಗ
ಬಾಳ ಐತ್ರಿ ಲೆಕ್ಕ ಬಾಳ ಐತದು.
ಒಟ್ಟ ನಿನಗ್ ಬೇಕೋ ಬೇಡ ಅಟ್ಟ ಹೇಳ.
ಏನಪ್ಪ ಇವ್ ಹಿಂಗ್ ಕೇಳತ್ತಾನ?
ವಿಚಾರ ಮಾಡಿ ಬೇಕಂದಿ ನಾ ಹೇಳ್ದಂಗ ಕೇಳ್ತನಂದಿ ಹಂಗ.
ಹ್ಮ್
ಇಲ್ಲಿ ಕಂದಿ ಅಂದ್ರ ನಿನ್ ಗಾಡಿ ನೀ ಹೊಡಿತೀನಂದ್ರ ಹೊಡಿ, ನಿನ್ನ ಬಾಯಾಗು ಮಣ್ಣ ನನ್ನ ಬಾಯಾಗು ಮಣ್ಣ ಅಂದ್ರ ಮತ್ತೇನೈತಿ?
ಅಂದ್ರ ಈ ಮಗ ಏನೋ ಪ್ಲಾನ್ ಹಾಕ್ಯಾನ ನೀವ.
ನೋಡ,
ಹೌದು, ಅಂದಂಗ ನಿನ್ನ ಪ್ಲಾನ್ ಏನೈತಿ ಹೇಳಿ ಮೊದಲು ನನಗೆ.
ನನ್ನ ಪ್ಲಾನ ಇದು ಏನ್ ನೂರ್ ಐತ್ಲೆ ಅದ್ರಾಗ ಒಂದ್ ನೂರ್ ರೂಪಾಯಿದ ಲೆಕ್ಕ ಐತಿ ತಿಳಿ ಐತಿಲ್ಲ.
ಹ್ಮ್ ಹಾ ಹಾ ಐತ್ ಐತ್ಲೆ. ಹಾ ಹಾ ಹ್ಮ್
ನಲವತ್ ನಿನಗ, ನಲವತ್ ನನಗ, ನಡಬಾರ್ಕಿಂದ ಇಪ್ಪತ್ತ ಅಟ್ಟ ಗೌಡ್ತಿಗೆ ಲೆಕ್ಕ.
ಏ ಇದು ಮೋಸ ಅಲ್ಲಿ.
ಒಟ್ಟ ನಾ ಒಂದ್ ಮಾತ್ ಹೇಳೇನ, ಅವ್ ಗೌಡಿದ್ಲ ಮಂಗ್ಯಾನ ಮಗ, ನಾ ಹೇಳ್ತೀನಿ ಕೇಳ.
ಹ್ಮ್ ಹ್ಮ್ ಹಾ ಹ್ಮ್ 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 ಹೇಳಿ ಹೇಳಿ.
ಅವ್ ಎಟ್ ಗುಲಾಮ್ಗಿರಿಯಾಗಿ ದುಡ್ಸ್ಕೊಂಡ ನಮ್ಮನ್ನ ಗೊತ್ತೈತಿಲ್ಲ ನಿನಗ?
ಅದು ಕರಿಯಲ್ಲ.
ಅವನ ಕಾಲನ್ ಚಪ್ಪಲ್ ಹಾಕಿಲ್ ನೀ?
ಏ ಮರ ಚಪ್ಪಲ್ ಆಟ ಹಾಕ ಏನ್ ಮಾಡ್ಬಾರ್ದು ಎಲ್ಲ ಮಾಡಿ ನಮ್ದು.
ಅವನ್ ಎಲ್ಲಾ ಮುಕುಳಿ ತೊಳ್ದಂಗ ಲೆಕ್ಕಾಚಾರಿ ಲೆಕ್ಕಾಚಾರಿ ಅಂತ ಹೇಳಿ ಹೆಸರು ಊರಾಗ ಹೆಸರು ಅಟ್ಟ ನಿಂದು ಪೂರಾ ಎಲ್ಲಾ ಲೆಕ್ಕ ಬರ್ದಿಡ್ದು ಅವನ್ ಕಾಲಾಗಿನ ಚಪ್ಪಲ್ ತಗೋರಿ ಗೌಡ್ರ ತಗೋರಿ ಗೌಡ್ರ ಅಂತ ಹೇಳಿ ಕಾಲಾಗಿನ ಚಪ್ಪಲ್ ಹಾಕುದು, ನಿಂದ ದೋತರ ಗಂಡಗಚ್ಚಿ ಉತ್ತಾರ ಗಂಡಗಚ್ಚಿ ತುರ್ಕುದು, ಇಂಥದೆಲ್ಲ ಮಾಡಿ ಇಲ್ಲ ನೀ.
ಹ್ಮ್ ಹೌದೌದು. ಏ ಮಾಡಿನ ಮಾಡಿನ
ಗಾಡಿ ಒರ್ಸೋದು ಇಂಥದೆಲ್ಲ ಗುಲಾಮಗಿರಿ ಕೆಲಸ ನಿನ್ ಕೈಲಿ ಮಾಡಿಸ್ಕೊಂಡಾನ ಇಲ್ಲ.
ಏ ಮಾಡ್ಯಾನ ಕ ಮಾಡಿನ ಕರೆ ಅವ್ ಇಲ್ಲ ಸತ್ತೋಗ್ಯಾನ.
ಹಾ ಹಾ ಅವ್ ಸಾತ್ ಹೋಗ್ಯಾನ ಅಂತೇಳಿ ಇದೇನ್ ಗೌಡ್ತಿ ಗಳಿಸಿದ್ ಲೆಕ್ಕ ಇಲ್ಲಿದ್ರಾಗ ಆ ಮಗ ಗಳಿಸಿದ್ ಲೆಕ್ಕನ ಐತಿ.
ಹಾ ಅಲ್ಲ, ಅಕಸ್ಮಾತ್ ಇದು ನಂಬುದ್ ಹಿಂಗೆಲ್ಲಾ ಮಾಡೋದು ಗೌಡ್ತಿ ಗೊತ್ತಾತಂದ್ರ
ನಾ ಪೂರಾ ಅಡ್ಜಸ್ಟ್ ಮಾಡ್ತಾನ ಅಟ್ಟ ಪೂರಾ ಇದು ತಂಬ ಮಾಡ್ಕೊಂಡನ ಇಲ್ಲಿಗ.
ಹಂಗಂಗ್ಲಿ ನೀ ಏನ್ ಏನ್ ಗದ್ದಲ ನಿಂಬುದು ನನಗ ಅರ್ಥ ಆಗಿಲ್ಲ.
ಗಾದಲ್ ಅಂದ್ರ ಏನು, ಗೌಡ್ಗ ಒಬ್ಬ ಬುಟ್ಟರ್ ಮರಿಯಾಟ ಒಂದ್ ಮಗ ಇದ್ ಗೊತ್ತೈತೆ ನಿನಗ?
ಹ್ಮ್ ಹಾ ಇದಲ್ಲ ಇದಲ್ಲ ಚೋಟೆ
ಅವ್ ಎಲ್ಲಿದ ನೋಡಿಯನೀಗ? ಇಲ್ಲ.
ನಾನು ಈ ಕಡೆ ಬಾದನಾತ ಈ ಕಡೆ ಬಂದೇ ಇಲ್ಲ. ಮತ್ತೆ ಎಲ್ಲಿ ಇಲ್ಲ ನಾವು?
ನಾ ಒಂದ್ ಮಾತ್ ಹೇಳನ, ಅವಂದ್ ಹಕೀಕತ್ ಇದನ್ನ ಎಲ್ಲಾ ಹೇಳ್ಬೇಕಂತೇಳಿ ನಿಂದ ಹದಿ ಕಾಯ್ಲತ್ತೀನಿ.
ಹ್ಮ್
ನೀ ಯಾವ್ರಿಗೆರೆ ಹೋಗಿದ್ವಿ ಮರ, ಬಂದಿ ದೇವ್ರ ಬಂದಂಗ ಆತೀಗ.
ಏನ್ ಸುರ್ತಿ ಬಾ ಮಾರ್ರೆ, ನನಗ ಬ್ಯಾರೆ ಕಡೆ ಹೋಗಿದ್ದ ಹೇಳ.
ಗೌಡ್ತೇನಂದ್ರು ಒಂದಿನ ಹೊಲಕ್ ಹೋಗಿದ್ದೆವು, ನನ್ನ ಮ್ಯಾಲ ಮನಸ್ಸು ಮಾಡ್ಲ.
ಹ್ಮ್ ಹ್ಮ್ ಹೋಗ್ತಾರ.
ಹಾ ಮನಸ್ಸು ಮಾಡು ಕಲ್ಯಾತು ಬಾಳ ಇದು ಗೊತ್ತನ, ಅವ್ ವಾಲತ್ತೇಳಿ ಬಿಟ್ಟು ಬಿಟ್ಟ.
ಹ್ಮ್ ಇದಲ್ಲ ಯಾಕ?
ಆಕಿ ಗೌಡ್ತಿ ನನ್ನ ಮ್ಯಾಲ ಮನಸ್ಸು ಮಾಡೋಣ ವಾಲತ್ತೇಳಿ ಬಿಟ್ಟ.
ಹಾ ಹ್ಮ್
ಬಿಟ್ರೆ ಬಿಡುವಲಕ ಇನ್ನ ನೀ ಯಾವಾಗ ಬರ್ತೀಯ ಅಂತೇಳಿ ನಿಂದ ಹಾದಿ ಕಾಯ್ಲಾತೀನಿ.
ಹ್ಮ್
ಕಲ್ಯಾಣ ನಾನು ಕೂಡಿ ಹೊಲಕ್ ಹೋದಾಗ ಟ್ಯಾಕ್ಟರ್ ಹಾಸಿ ಆ ಬುಟ್ಲರ್ ಮರಿ ಅಟ್ಟ ಗೌಡನ್ ಮಗ ಇದ್ಲ, ಅದನ್ ಡೋಣಿ ಗಾಡಿಗೆ ಹಾಕಿ ಬಂದಿವು.
ಹ್ಮ್ ಹ್ಮ್ ಕೊಳ್ಳ
ನೀ ಬರೋಕಿಂತ ಮೊದಲನು ಮರಾಯ ಪೊಲೀಸ್ ಬಂದಿದ್ದ, ರೊಕ್ಕ ಕೊಟ್ಟ ಬಗೆಹರಿಸಿ ಕೇಸ್ ಮುಚ್ಚಿ ಹಾಕಿ ಕಳ್ಸೀನಿ.
ನೋಡಪ್ಪ, ಅದೇನತ್ತಾರಲ್ಲ ಏ ಹಿಂಗ ನಾ ಇದಕ್ಕೆ ವಾಲಿಪ ಪೊಲೀಸ ಅಂದ್ರೆ ಏನು ಮಾರ್ರೆ?
ನೀ ಒಟ್ಟ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಅದನ್ನ ಅದಕ್ಕ ಮತ್ತ ಇನ್ನೊಂದ್ ವಿಷಯ ಹೇಳ್ತೀನಿ ಕೇಳ.
ಹ್ಮ್ ಹ್ಮ್
ನನ್ನ ಮನ್ಯಾಗ ಹೋಗಿ ನನ್ನ ಹೆಂಡತಿಗೆ ಅದು ಒಟ್ಟ ಹೇಳಕ್ ಹೋಗ್ಬೇಡ.
ಅಲ್ಲದೆ ಮನ್ಯಾಗ ಕಾಮಣ್ಣ ಹೆಂಡತಿ ಬಿಟ್ಟ ಏನು?
ಇರ್ಲಿ ಇರ್ಲಿ, ನಾ ಹೇಳ್ತೀನಿ ಕೇಳ.
ಹ್ಮ್
ನಂದು ನಿಂದು ಮನಿನ ನಡೆಸ್ತಾಳಂದ್ರ ಆಕಿನಟ್ ನೋಡ್ಕೊತ ಹೋಗೋದ್ ಏನ್ ದೊಡ್ಡ ಆಗದ್ ನಮ್ದು?
ಆ ಮಕ್ಕಳೆಲ್ಲ ಏನು ಮರಿ ಇಲ್ಲ.
ಏನ್ ಮಕ್ಳಿಲ್ಲ ಮರಿಲ್ಲ, ಏನಿಲ್ಲ ಆಸ್ತಿ ನಮ್ಗ ಆಗುದ ಇದು.
ಮತ್ತ ಆಕಿನ ಕೊಂದಿ ಮತ್ತ ಅದೇ ಹೇಳ್ತೇನೆ ಮತ್ತ.
ಆಕೇನ್ ಕೊಲಂಗಿಲ್ಲ, ಆಕಿನ ಕೊಲ್ತಿ ಕಂಡಪಟ್ಟಿ ಆಸ್ತಿ ಐತಿ, ಕೊಂದ್ರ ಉಪಯೋಗ ಇಲ್ಲ.
ಹಾ ಹ್ಮ್ ಒಳ್ಳೆ ಮತ್ತ.
ಅದೇ ಸಾತ್ರು ಒಂದ ಸಾತ್ರು ಹೋಗಿರ್ತೈತಿ, ಮುಂದ್ ವಯಸ್ಸಾಗಣ ತಲಿ ಕೆಡ್ಸ್ಕೋದ್ ಬೇಡ, ನಾಳೆ ನಮ್ಮ ಮಕ್ಳ ಮರಿಗಿರಿ ಅನುಕೂಲ ಆಕತಿ.
ಹ್ಮ್
ನಾನು ಹೆಂಡತಿ ಮುಂದದ ಹೋಗಿ ಹೇಳಿ ಪಾಣಿ.
ಹೋಗಿಲ್ ಬಿಡು ಆತಳ.
ಹಾ
ನೀ ಹೆಂಗ್ ಹೇಳಿಲ್ಲ ಹಂಗ ಮೌನ್ ಕರೆ.
ಹ್ಮ್ ಹಾ
ಗೌಡ್ತಾರು ಸರಿಯಾಗಿ ಲೆಕ್ಕ ಹೇಳಿ ಹೇಳಕ್ಕಂದ್ರ ನೀ ನೋಡಂದ್ರ ನನಗ ಅಂದ್ರ ನೀ
ನಾ ಒಂದ ಮಾತು ಹೇಳ್ತೀನಿ ಕೇಳ, ಗೌಡ್ ಮ್ಯಾಲ ಮನಸ್ಸು ಮಾಡೋದು ಅಟ್ಟ ಅಲ್ಲ, ಒಳಗ ಅರಿಶಿನ ಬೇರ್ನು ಕಟ್ಟಿನಿ.
ಹ್ಮ್ ಹ್ಮ್ ಕೊಟ್ಟಿಯ ಈಗ ಸಡ್ಡ ಅವನ ಇನ್ನೇನ್ ನನಗೇನ್ ಅಂಜಿಕೆ ಐತೇನ?
ಹಾ ಕಟ್ಟಿ ಬಾಳ ದಿನ ಆತು.
ಹ್ಮ್
ಊರಾಗ ಮಂದಿಗೆ ಪಬ್ಲಿಕ್ ಆದ್ರ ಮಂದಿ ಕೊಟ್ಟತಾರ ಅಂತ ಹೇಳಿ ಯಾರ ಮುಂದೆ ಹೇಳಿಲ್ಲ.
ಹ್ಮ್ ಹ್ಮ್ ಹಿಂಗ್ ಒಳಗೊಂದ ಇಟ್ಟಿ ಮುಚ್ಚಿಟ್ಟಿ ಆತ ಆತಳ.
ಹಾ
ಮತ್ತಿದ ಹೇಳಿ ಲೆಕ್ಕಪತ್ರ
ಲೆಕ್ಕಪತ್ರ ತೋರಿಸ್ತಿಲ್ಲ ನೀ ಬರೇ ಬೇಕಾದಂತ ನಿನ್ ಮ್ಯಾಲ ಲೆಕ್ಕಪತ್ರ ತಪ್ಪೈತಿ ಹಂಗೈತಿ ಹಿಂಗೈತಿ ಅಂದ್ರ ಈಗ ನನ್ ಹೆಂಡ್ತಿನಲ್ಲ ಅರ್ಶಿನ ಬೇರೆ ಕಟ್ಟಿನ.
ತೋರ್ಸ್ಬೇಡ ನೀನು. ಹ್ಮ್ ಹಾ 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 ಏನ್ ಮೂರ್ ಹೊತ್ಲಾ?
ಏ ಗಪ್ಪ ಬೈಟ ಅಂದ್ರ ಸುಮ್ ಕೊಡ್ತಾಳ.
ಹಾ ಹಾ ಸುಮ್ ಸುಮ್ ಇರ್ತಾಳ. ಹಾ ಆತ ಆತ.
ಹಾ ಒಟ್ಟ ತಲಿ ಕೆಡ್ಸ್ಕೋಬೇಡ.
ಹ್ಮ್ ಏ ಸ್ವಲ್ಪ ಹೇಳ್ಬಾ.
ಗೌಡ್ತಿಗ್ ನೀ ಪರಿಚಯನೇ ಇಲ್ಲ, ಹೋಗಿ ನಿನಗ್ ಪರಿಚಯ ಮಾಡಿಸ್ತಾನ ಬಾ ಕಚೇರಿ.
ಹಾ ಮಾಡ್ ಮಾಡಿ.
ಮತ್ತ ಇವ್ರ ಯಾರಪ್ಪ ಅಂದ್ರ ಗೌಡ್ರಿದ್ದಾಗ ಲೆಕ್ಕಾಚಾರಿ ಕೆಲಸ ಮಾಡ್ತಿದ್ರು.
ಹಾ ಹಾ ಹಾ
ಓಕೆ, ಹಾ.
ಹ್ಮ್ ಅಂದ್ರ ಎಷ್ಟ್ ದಿನ ಬಂದಿಲ್ಲ ಅವ್ರ. ಗೌಡ್ರು ತಿರ್ಕೊಳ್ಳೋಣ ಸ್ವಲ್ಪ ಮನ್ಸಿಗೆ ಕೆಟ್ಟಾಗಿ ಪಾಪ ಚಲೋ ಮನುಷ್ಯರ ಒಟ್ಟ ಬಂದಿಲ್ಲ ಅವ್ರು.
ನಮಸ್ಕಾರ, ಆರಾಮ?
ಹ್ಞೂ ರೀ ಗೌಡ್ತಾರ.
ಇಷ್ಟ ದಿನ ಎಲ್ಲಿದ್ರಿ?
ಏನ್ರಿ ಗೌಡ್ತಾರ, ಗೌಡ್ರು ಹೋಗೋಣ ಮನ್ಸಿಗೆ ಅದಕ್ಕ ಮನಿ ಕಡೆ ಬಂದ್ರ ಗೌಡ್ರ ನೆನಪಾಗಿ ದುಃಖ ಆಕತ್ ಹೇಳಿ ಒಟ್ಟ ಮನಿ ಕಡೆ ಬಂದಿಲ್ರಿ. ಎರಡ್ ತಿಂಗಳು ಬ್ಯಾರೆ ಕಡೆ ಹೋಗಿನ್ರಿ. ಅದಕ್ಕೆ ಈಗ ಬಾಳ ದಿನಕ್ಕ ಮತ್ ಗೌಡ್ರ ನೆನಪಾತ್ರಿ, ತಡ್ಕೋದ್ ಆಲಿಲ್ರಿ. ಪೋಲ್ಕ ಪುಣ್ಯಕ್ ನೀವು ಬಂದಿದ್ರಿ ರಾಜಾನು ಅಂದ್ರೆ ಬಾಳ ಸಂತೋಷ ಆಯ್ತು.
ಮನೇಲಿ ಹೆಂಡತಿ ಮಕ್ಳು ಏನ್ ಕೆಲ್ಸ ಮಾಡ್ತಾರೆ? ಮತ್ತೆ ನೀವು ಎಷ್ಟ್ ವರ್ಷದಿಂದ ನಮ್ಮ ಮನೆಯವ್ರ ಜೊತೆ ಕೆಲ್ಸ ಮಾಡ್ತಾ ಇದ್ರಿ?
ಹೆಂಡತಿ ಮಕ್ಕಳು ಏನು ಕೆಲಸ ಇಲ್ರಿ, ನಾ ಏಟ್ ದುಡ್ತೀನ ಅದ್ರ ಮ್ಯಾಲ ಕೆಲಸ್ರ.
ಹ್ಮ್
ಮತ್ತ ಗೌಡ ಮನ್ಯಾಗು ನಾ ಬಾಳ ದಿನ ಆತ್ರಿ. ಮತ್ ನೀವು ಅಲ್ಲಿ ಇರೋರು ದೂರ ಇರೋರು, ಮತ್ ನೀವು ನನಗ್ ನೋಡೇ ಇಲ್ಲ, ನಾನು ನಿಮ್ ನೋಡೇ ಇಲ್ರ.
ಹ್ಮ್ ಹ್ಮ್ ಹ್ಮ್.
ಗೌಡ್ರು ನಾವು ಬಾಳ ದಿನ ಆತ್ರಿ.
ಇಲ್ಲ ಇಲ್ಲ, ನಮ್ಮ ಮನೆಯವ್ರು ಹೇಳ್ತಾ ಇದ್ರು ನಿಮ್ ಬಗ್ಗೆ, ಆದ್ರೆ ನೀವೇ ಅಂತ ನನಗ್ ಗೊತ್ತಿರ್ಲಿಲ್ಲ ಅಷ್ಟೇ.
ಹ್ಮ್ ಹೌದ್ರಿ,
ಬಾಳ್ ಚಲೋ ಅದಾನೆ, ಲೆಕ್ಕಪತ್ರ ಎಲ್ಲ ಅವನೇ ನೋಡ್ಕೊಂತಾನೆ, ನನ್ಗೇನು ತಲೆನೋವ್ ಏನಿರಲ್ಲ ಅಂತ ಹೇಳ್ತಾ ಇದ್ರು ಅವಾಗವಾಗ.
ಹೌದ್ ಹೌದ್ ಹೌದ್ರಿ ಹೌದ್ರಿ. ಬಾ ಗೌಡ್ರು ಹಂಗಾರಿ ಸ್ವಂತ ಮಗನಕ್ಕಿಂತ ಹೆಚ್ಚು ನೋಡ್ತಾರೆ ಕರೆ.
ಹ್ಮ್ ಹ್ಮ್
ಏನ್ ಮಾಡ್ರಿ ಟೈಮ್ ಸುಮಾರ ಗೌಡ್ರಿಗೆ, ಮತ್ತೇನ್ ಹಂಗಾಗ್ಬಾರ್ದಾಗಿತ್ತು.
ಹ್ಮ್.
ಒಮ್ಮೆ ಹಾರ್ಟ್ ಅಟ್ಯಾಕ್ ಆಗ ನಮಗೂ
ಏನು ಮಾಡಕ್ಕಾಗಲ್ಲ. ಆ ಸರಿ ತಗೋರಿ, ಈಗ ಏನು ಮಾಡಕ್ಕಾಗಲ್ಲ, ಆಗಿದ್ದಾಗೋಯ್ತು. ಆ ಇನ್ಮೇಲೆ ಏನ್ ಕೆಲ್ಸ ಮಾಡ್ಬೇಕು ಅನ್ಕೊಂಡಿದೀರಾ?
ಏನ್ ರಾಜಪ್ಪ.
ಈಗ ಆ ಕಲ್ಲ ಬರ್ತಿದ್ ಗೊತ್ತ ಲಕ್ಷ್ಮಿ, ಅವನು ಕೆಲ್ಸ ಬಿಟ್ಟಾನ, ಅವಂಗೂ ಆಗೋದಿಲ್ಲ ಅತ್ತ.
ಹ್ಮ್. ಹಾ. ಹ್ಮ್
ಅವ ಯಾವಾಗ ಬಿಟ್ಟಂದ್ರ ನಂದು ನಿಂದು ಮದುವೆ ಆಯ್ತಲ್ಲ ಅಂದಿನ ಸುಟ್ಟು ಅವನು ಬಿಟ್ಟಾನ.
ಹ್ಮ್
ಈಗ ಮತ್ತೊಂದ್ ಆಳ್ ಹುಡುಕಾಡ್ಬೇಕ,
ಹ್ಮ್
ಒಂದರ ಎರಡ್ರೆ ಆಳ್ ಹುಡುಕಾಡ್ಬೇಕ. ಮಳಿ ಆಗೈತಿ, ಏನ್ ಬಿತ್ತಬೇಕು ಏನಿಲ್ಲ. ಈಗ ಲೆಕ್ಕಾಚಾರಿ ಬಂದಾನ, ನನಕಿಂತ ಹೆಚ್ಚ ಅವಂಗೂ ಗೊತ್ತೈತಿ.
ಹ್ಮ್
ಅವನ್ ಕರ್ಕೊಂಡ್ ಕಿಶಿಂದ ಸ್ವಲ್ಪ ವಿಚಾರ ಮಾಡಿದ್ರ ಚಲೋ ಆಗ್ತೈತಿ, ಹೌದಿಲ್ಲ? ಮತ್ತ ಗೌಡ್ರಿದ್ದಾಗ ಒಂದ್ ಸ್ವಲ್ಪ ರೊಕ್ಕದ ಕೊಡು ತಗೊಳೋದು ಯಾವಾರದು ಇತ್ತ, ಅದನ್ನು ಲೆಕ್ಕ ಕೊಡೋ ಸಂಬಂಧ ಬಂದಾವ ಲೆಕ್ಕಾಚಾರಿ. ಇದನ್ನೊಂದ್ ಸ್ವಲ್ಪ ಲೆಕ್ಕ ತಗೋ.
ಸರಿ ಆಯ್ತು, ಯೋಚನೆ ಮಾಡೋಣ. ಇವಾಗ ನೀವು ಇನ್ಮೇಲೆ ಇಲ್ಲೇ ಕೆಲ್ಸಕ್ಕೆ ಇರ್ತೀರಾ ಇಲ್ಲ ಏನ್ ಮಾಡ್ಕೊಂಡಿದೀರಾ?
ಹ್ಮ್ ಮತ್ ನೀವು ಹ್ಞೂ ಅಂದ್ರ ಇಲ್ಲೇ ಮಾಡ್ತೇನ್ರಿ.
ಈಗ ಅವ್ರು ಬಾಳ ದಿವ್ಸದ ಕೆಲಸ ಮಾಡ್ಯಾರ. ಈ ಮನಿದ್ ಪೂರಾ ಲೆಕ್ಕಾಚಾರಿ ಏನೈತಿ ಏನಿಲ್ಲ, ಬರುದು ಹೋಗುದು ಎಲ್ಲಾ ಪಾಪ ಅವ್ರಿಗೆ ಗೊತ್ತಿದ್ದೈತಿ. ಈಗ ಇವ್ರನ್ನ ಬಿಡಿಸ್ ಕಿಸಿಂದ ಮತ್ತೊಬ್ಬರು ತಗೊಂಡ್ರ ನಮ್ದು ಬಾಳ ದೊಡ್ಡ ಕೆಲ್ಸ ತಪ್ಪಾಕೈತಿ.
ಹ್ಮ್
ಹಂಗೇನ್ ಮಾಡೋದ್ ಬೇಡ. ಬಾಳ ಚಲೋ ಒಳ್ಳೆ ಮನುಷ್ಯರ್ ಅದಾರ, ಒಂದ್ ಮನಿ ಹಿರಿಯರ್ಗತ್ಲೆ ಅದಾರ, ಅವ್ರನ್ನ ತಗೊಂಡ್ ಮುಂದ್ ಕಂಟಿನ್ಯೂ ಮಾಡೋನು.
ನೀನ್ ಹೇಳೋದು ಕರೆ ಐತಿ ಅಂದು ಅವ್ರಿಗೇನಾರ ಒಪ್ಪಿಗೆ ಇದ್ರೆ ನಂದೇನ್ ಅಭ್ಯಂತರ ಇಲ್ಲ.
ಹೆಂಗ್ರಿ ನಿಮ್ದು ಒಪ್ಪಿಗೆ ಐತಿ ಅದ?
ಏನತ್ತಾರಪ್ಪ ಗೌಡ್ತಾರ, ಏನತ್ತಾರ?
ಅಂದ್ರ ನೀವು ಕೆಲ್ಸ ಮುಂದ್ ಕಂಟಿನ್ಯೂ ನೀವ ಮಾಡ್ತಿರೋ ಅಥವಾ ಇಲ್ಲೋ ಅಂತೇಳಿ ಕೇಳಕತ್ತಾರ ಅವ್ರು.
ಇಲ್ಲೇ ಮಾಡೋ ಕೆಲಸ ಮಾಡೋದತ್ತೆ ಅಂದ್ರ ನೋಡು.
ಹ್ಮ್, ಇಲ್ಲೇ ಇಲ್ಲೇ ಕೆಲಸ ಮಾಡು. ಅಂದ್ರೆ ಏನು, ಮೊದಲ್ ಗೌಡ್ರ ಇದ್ದಾಗ ನೀ ಹೆಂಗ ಲೆಕ್ಕಾಚಾರಿ ಕೆಲಸ ಮಾಡ್ತಿದ್ರಲ್ಲ, ಬರೋದು ಹೋಗುದು, ರೊಕ್ಕದ ಕೊಡೋದ್ ತಗೊಳೋದು, ಯಾವ ಹೊಲಕ್ಕೆ ಏನ್ ಬೀಜ ಹಾಕೋದು, ಗೌಡ್ರು ಕೂಡ ಹೋಗುದು ಬರೋದು ಮಾಡ್ತಿದ್ರಲ್ಲ, ಅದೇ ತರ ಮುಂದುವರ್ಸ್ಕೊಂಡ ಹೋಗ್ತಿರೋ ಏನ್ ವಾಲತ್ತಾರೋ ಬ್ಯಾರೆದಾರ್ ನೋಡುನು ಏನ್ ಇವ್ರ ಮಾಡ್ತಾರೋ ಕೇಳಕಲಾಗ್ತಾರ.
ಹಾ ಹಾ ಹಂಗ ಅದೆಲ್ಲ ಮಾಡೋಣಪ್ಪ ರಾಜ.
ಹಾ
ಅಕಸ್ಮಾತ್ ನಾ ಇಲ್ಲೇ ಇದ್ದೆ ಅಂದ್ರ ನಿಮ್ಮದು ಹುಳುಕ್ ಗೊತ್ತಾಗಿ ಮತ್ತೆ ಪೊಲೀಸರು ಬಂದ್ರೆ ಹಿಡಿದು ಜಾಡಿಸ್ತಾರ ನಾನು.
ಹ್ಮ್ ನೀ ಒಟ್ಟ ಅಂಜಾಕ್ ಹೋಗ್ಬೇಡ, ನೀ ಒಟ್ಟ ಅಂಜಾಕ್ ಹೋಗ್ಬೇಡ.
ಹಾ ಅದು ಅಂಜಿಪುರ ಆತತು.
ಪೊಲೀಸ್ ಬಂದಾಗ ಒಂದ್ ಬಂಡಲ್ ಹೋಗಿದ್ದು. ಹಾ, ಅದಕ್ಕ ನಾ ಹೇಳಿಲ್ಲ ಫೋರ್ಟಿ ಫೋರ್ಟಿ ಪೊಲೀಸ್ ಬಂದಾಗ ಒಂದ್ ಬಂಡಲ್.
ಹಾ ಇನ್ನೊಂದ್ ಹತ್ತು ಜಾಸ್ತಿ ಮಾಡ್ಲಾ, ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋ.
ಮತ್ತ ಅವ್ರಿಗೇನು ಹೊಯ್ಕೋತಿಯ?
ಆತ.
ಪೂರ ಏನು ಬ್ಯಾಡ,
ಇಲ್ಲ ಆತ. ಹಾ ಏ ಬ್ಯಾ ಬ್ಯಾಡ ಬ್ಯಾಡ, ಅವ್ರದ್ದೇನ್ ತಡ, ಇರ್ಲಿ ಇರ್ಲಿ ಇರ್ಲಿ, ಪಾಪ ಮೊದಲ ಹೆಣ್ಮಗ.
ಪೂರ ಬುರ್ಗ ಮಾಡಿಸ್ಬಿಡುವಂತೆ. ಹಾ, ಒಂದ್ ಸ್ವಲ್ಪ ಇಪ್ಪತ್ತರ ಇರ್ಲೆ, ಒಂದ್ ಲಕ್ಷಕ್ ಒಂದ್ ಇಪ್ಪತ್ ಪರ್ಸೆಂಟೇಜ್ ಇರ್ಲಿ.
ಹಾ ಇರ್ಲಿ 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 ಇರ್ಲಿ.
ಹತ್ ಲಕ್ಷ ಇತ್ತಂದ್ರ ಒಂದ್ ಎರಡ್ ಲಕ್ಷ ರೂಪಾಯಿ ಹೋಗ ಹೋಗಲಕ್ಕು ರೊಕ್ಕದ ಬೇಕು ಬೇಡ.
ಹ್ಮ್ ಆತು. ಇದು ಗೌಡ್ತಾರಿಗೆ ಹ್ಞೂ ಅಂದ್ಬಿಡ್ಲೆ
ನಿನ್ ಮರ್ಜಿ.
ಹಂಗ
ನಂದ್ ಎಟ್ಟಿತ್ಲ ನಾ ಹೇಳಿನಿ, ನೀ ಮುಂದ್ ಮಾಡವ ಬಿಡಾವ ನಿನಗ್ ಬಿಟ್ಟಿದ್ಲ.
ಎಲ್ಲ ಹ್ಞೂ ಅಂತ ಸುಮ್ಕೊಂಡ್ರು
ಮತ್ತ್ಯಾ ನೋಡಿ ವಿಚಾರ ಮಾಡ,
ಗೊತ್ತೇ?
ವಿಚಾರ ಮಾಡಿ ಹೂವನ. ಯಾಕ ಹೇಳೇನ, ಇವ್ರ ಹೊಲ ಡೋಣಿ ದಾಂಡಿ ಬಂದೈತಿ, ದಾಸಾಳ ದಾಂಡಿ ಬಂದೈತಿ, ಮನ್ಯಾಳ ದಾಂಡಿ ಬಂದೈತಿ, ಕಣ್ಮುಚ್ಚಾಳ ದಾಂಡಿ ಬಂದೈತಿ, ಸಿಕ್ಕಂಗ ಹೊಲ ಅದಾವ.
ಏ ಅವು ಎಲ್ಲಾರು ಇರ್ಲಿ.
ಅವತರದ್ ಎಲ್ಲಾ ಮೇಂಟೆನೆನ್ಸ್ ಮಾಡ್ಬೇಕಾರ ರಾಸ್ ತೆಗದಿಲ್ಲ. ನಾ ಮಾತ್ರ ನೋಡಿದೆ ಈ ಲುಂಗಿ, ಈ ಬಿಳಿ ಅಂಗಿ ಇದನ್ನ ಕಳ್ಯಾವಲ್ಲ, ನಾ ಹೊಲಕ್ ಬರಾವಲ್ಲ. ನನಗ ಮೊದಲ ಆಕಿ ತಾಕೀತ್ ಮಾಡ್ಯಾಳ, ಮದ್ವಿ ಮಾಡ್ಕೊಳತ್ತ ನೀ ಹೊಲಕ್ ಹೋಗುದಿಲ್ಲ, ನನ್ ಜೋಡಿನ ಇರ್ಬೇಕಂತೇಳಿ.
ಹ್ಮ್
ಎಲ್ಲಾ ಏನು ಒಂದ್ ಆಳ್ ಒಂದ್ರಿ ಎರಡ್ರಿ ಆಳ್ ತಗೊಂಡ್ ಗದ್ದಿ ಕಡಿದಿನ
ಹ್ಮ್ ಕಳ್ಳ ನಮ್ಮ ಕಣ, ನನಗ ಬುದ್ಧಿ ಹೇಳ್ತೇನ ಅಕ್ಕ, ನನ್ನ ಮುಂದಿನ ಕೂಸು ಅಲೇ ನೀ
ಇದ್ದಿದ್ ಹೇಳಿದೀಪ. ಇಲ್ಲ ಅದ ಟೈಮ್ ಒದಗಿ ಬಂದೈತಿ, ಕೂಸ್ ಹೋಗಿ ದೊಡ್ಡದ ಕೂಸ್ ಆಗೈತಿ.
ಹಿಂಗನ ನೀನು ಈ ಮಂಗ್ಯಾನ ಮಗ ಹಿಂಗ ಹೇಳತ್ತಾನ ಇವ.
ಹ್ಮ್
ಆದ್ರೆ ಪೋಟಿ ಪೋಟಿ ಅಂತ ಹವಾ ಹಾಕಿದ, ಈಗ ಮತ್ ನೀನು ಮರ್ಜಿ ಏನೋ ಮಾಡಂಗ್ ಕಾಣ್ತಾನಪ್ಪ. ಇದೇನ್ ಮಾಡ್ತಾ ಇದ್ರ ಕಡೆ ಏನ್ ಮನೆ ಐತೆ ಅದ್ರ ದುಡ್ಡು ನನ್ ಕೈಗೈತಿ.
ಇಲ್ಲಿ ನೋಡಿ, ಯಾಕೆ ಗುಣಗುಣ ಮಾಡ್ತಿ?
ಹಾ ಆತ ಆತ.
ಫೋರ್ಟಿ ಫೋರ್ಟಿ ಅಂದ್ರೆ ನಿನಗರ್ಧ ನನಗರ್ಧ ಅಂದನ್ನ, ಹೌದಿಲ್ಲ?
ಹ್ಮ್ ಆತ ಆತಪ್ಪ. ಹ್ಮ್ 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 ಹ್ಮ್
ಇಪ್ಪತ್ತಟ್ಟ ಕುಡುನು. ಮತ್ತ ಹೊಲದಾಗು ಬೆಳಿ ಬಂದಿದ್ರಾಗು ಇಟ್ ರಾಶಿ ಕರೆಕ್ಟ್ ಆಗಿದ್ದೈತಿ ಎಂದು ಹೇಳ್ಬಾರ್ದ.
ಹಾ ಒಟ್ಟ ಸುಳ್ಳು ಹೇಳತ್ತೆ.
ಪೂರಾ ಸುಳ್ಳಿನ ಸರ್ಟಿಫಿಕೇಟ್ ಬಡ್ದಾಗ ನಾವ್ ಮುಂದಕ್ಕೆ ಹೋಗ್ತೀವಿ.
ನನ್ ಕಿಮ್ಮತ್ತ ಕಳ್ತಾನಪ್ಪ.
ಕಿಮ್ಮತ್ತೇನು, ಕಿಮ್ಮತ್ ಬರ್ತೈತಿ ಹೋಗತಿ, ಏನ ರೊಕ್ಕನು ಹೋಗತಿ ಬರ್ತೈತಿ.
ಹ್ಮ್
ನಾವ್ ಒಟ್ಟ ಮುಂದ್ ಹೆಜ್ಜೆ ಇಡ್ಬೇಕಾಗೈತಿ.
ಆತ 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 ನೀ ಹೇಳ್ದಂಗ ಮಾಡ್ತನತ್ತಳ. ಇದ್ರಿ ಗೌಡ್ತಾರ ಆತ್ರಿ, ನೀವು ಹೆಂಗ್ ಹೇಳ್ತ್ರಿ ಹಂಗ ಇಲ್ಲೇ ಮಾಡ್ತೇನ್ರಿ, ಕೆಲಸ ಮಾಡ್ತೇನ್ರಿ.
ಹ್ಮ್. ಹೌದಾ?
ಹ್ಮ್ ಹ್ಮ್ ಹ್ಮ್
ಓಕೆ. ಹಂಗಾರೆ ಮನೆದು ಲೆಕ್ಕ ಪತ್ರದಲ್ಲಿ ಏನಿತ್ತು ಅದೆಲ್ಲ ಕೀ ಅವನ್ ಕೈಲಿ ಕೊಟ್ಬಿಡು ಆಯ್ತಾ?
ಆಯ್ತಾಯ್ತು, ಕೊಡ್ತೀನಿ. ಇದು ಲಕ್ಷ್ಮಿ, ಈಗ ಅವರು ಬಾಳ ದಿನದಿಂದ ಅವ್ರ ಮಾಡ್ಕೊತ ಬಂದಾರ.
ಹ್ಮ್.
ಅದ್ರಾಗ ಈ ಆಳ್ಗಳು ಒಂದ್ ಬಿಟ್ಟಾರ. ಈಗ ಅವಂಗ ಎಲ್ಲ ಗೊತ್ತಿದ್ದೈತಿ ಊರಾಗ. ಯಾರು ಒಬ್ಬನ ಒಬ್ಬನ ಆಳ್ಗಳನ್ನ ತರ್ತಾನ. ಮತ್ತ ನಿನ್ನ ಮದ್ವೆ ಆದ ಸುಟ್ಟು ಅಂತ ನಾವು ಊರಾಗ ನಾಲ್ಕು ಮಂದ್ಯಾಗ ಮುಟ್ಟಿ ತೋರ್ಸೋದ್ ಆಗವಲ್ತ ನನಗ. ಆದ್ರ ಏನ್ ಲಗಾಸ್ತಾರೋ ಏನ್ ಕಟ್ಟಿತಾರೋ ಗೊತ್ತಿಲ್ಲ.
ನಿನ್ನನ್ ಯಾರು ಈಚೆ ಹೋಗು ಅಂತ ಹೇಳಿದ್ರೆ ಇಷ್ಟು ದೊಡ್ಡ ಮನೆಯಲ್ಲಿ?
ಏ ಇಲ್ಲೇ ಕುಂಡ್ರತಿ ನನಗ ಕೋಳಿ ಕುಡ್ದು ಕೂತಾರಗತೆ.
ನಾ ಹಂಗ ಹೇಳ್ತಿಲ್ಲ, ನಿನ್ಗೆ ಹೆಂಗ್ ಇಷ್ಟನೋ ಹಂಗಿರು ಅಂತ ಹೇಳ್ತಾ ಇದೀನಿ.
ಹಾ, ಹ್ಯಾಂಗ ಇಷ್ಟನ ಹಂಗ ಇರುವಂತ ಹೇಳ್ಕಿಸಿಂದ ನನಗೆ ಲುಂಗಿ ಅಂಗಿ ಇದನ್ ಚೇಂಜ ಮಾಡಿಬಿಟ್ಟಿ.
ಆದ್ರೆ ಇದನ್ನಂತೂ ಒಟ್ಟ ಬಿಚ್ಚಂಗಿಲ್ಲ ನೋಡಿ, ಇದನ್ನೇ ಹಾಕೊಂಡಿರ್ಬೇಕು ನೀನು.
ಇದನ್ನ ಹೆಂಗ್ ಬಿಚ್ಚಂಗಿಲ್ಲ? ನನ್ ಮನಿಗ್ ಹೋಗಾಗ ನಾ ಬ್ಯಾರೆ ಹಾಕತ್ತ ಅಂತ ಹೇಳಿ, ನನ್ನ ಮನಿಗ್ ಹೋಗಾಗ ನಾ ಬ್ಯಾರೆನ ಹಾಕಾವ, ಮತ್ ಇಲ್ಲಿ ಬಂದಿಂದ ಅಟ್ಟ ಹಾಕಾವ.
ಆಯ್ತಪ್ಪ, ಓಕೆ. ನಿಮ್ ಮನೆಗ್ ಹೋದಾಗ ನೀನ್ ಹೆಂಡತಿ ಜೊತೆ ಹೆಂಗಾದ್ರೂ ಇರು, ನನ್ ಜೊತೆ ಇದ್ದಾಗ ನೀನ್ ಹಿಂಗಿರ್ಬೇಕಾಯ್ತಾ?
ಹ್ಮ್ ಹಾ ಹಾ, ಅದನ್ ಮಾತ್ರ ನಾ ಬಿಡಂಗಿಲ್ಲ ನೋಡ್.
ಹ್ಮ್, ಓಕೆ.
ಯಾಕಂದ್ರ ಈಗ ಇಷ್ಟ ರಗಡಾಗಿದ್ ನನಗ. ಮೊದಲ ಪ್ಯಾಂಟ ಅಂಗಿ ಹೆಂಗಿದ್ನಿ ಗೊತ್ತತ್ಲ?
ಯಾವಾಗ ಮನುಷ್ಯ ಬ್ಯಾರೆ, ಈಗ ಮತ್ ಚೇಂಜ್ ಆಗಿಪ್ಪ. ನೀ ಯಾಕೆ ಕೇಳಿ ಗೌಡ್ ಗೌಡ್ ಆಗಿಪ್ಪ.
ಹ್ಮ್, ಚೇಂಜ್ ಅಲ್ಲ, ನಾ ಹೇಳ್ತೀನಿ ಕೇಳ. ಇವ್ರ ಚೇಂಜ್ ಮಾಡ್ಯಾರ ಓ ಮಾಯ.
ಹ್ಮ್ ಅವರೇ ಚೇಂಜ್ ಮಾಡ್ಯಾರು, ನೀನ ಅವ್ರು ಚೇಂಜ್ ಮಾಡು.
ಏ ಇಲ್ಲ, ಅವ್ರ ಚೇಂಜ್ ಮಾಡ್ಯಾರ. ಈ ಲುಂಗಿ ಅಂತ ಅಂಗಿ ಆದ್ರ ಅಟ್ಟ ನಡೀತೈತಿ, ಇಲ್ಲಿಕ ನಡ್ಯಂಗಿಲ್ಲ ಕೇಳ.
ಹ್ಮ್
ಜಗಳ ತೆಗೆದ್ ಬಿಟ್ರು ಮರಯ.
ಬಿರ್ಸಪ್ಪ ನೀವು. ನೀವು ಹೆಂಗಾರ ಚೇಂಜ್ ಆರಿ, ನನ್ನ ಮಾತ್ರ ಚೇಂಜ್ ಮಾಡಿಬಿಡಪ್ಪ ನೀ ಮೊದ್ಲ ಅವನ.
ಏನು ಚೇಂಜ್ ಮಾಡಂಗಿಲ್ಲ.
ಹಾ ಮತ್ ಮೊದಲ ನಾಲ್ಕು ಮಂದಿಯಾಗ ಅಡ್ಡಾಡು ಮನುಷ್ಯ ನಾನು, ಮತ್ತ ಹಂಗ ಮಾಡ್ಬೇಡ ನೀ.
ಇದು ಆ ಕಲ್ಯಾಣ ಬರ್ತಿದ್ ಗೊತ್ತನ?
ಹ್ಮ್ ಈತಲ್ಲ ಎಲ್ಲಿ ಹೋದನು?
ಆಳ್ ಮನುಷ್ಯ ಅವ್ ಬಿಟ್ಟನ್ ಬಿಡು.
ಹ್ಮ್
ಅವ್ ಎಟ್ ರಂಬಸ್ಲಾತಿದ್ ಗೊತ್ತ ನನಗ?
ಎದಕ್ಕ?
ಗೌಡ್ತಿ ತಂಗಿನ ನನಗ್ ಮದ್ವಿ ಮಾಡ್ಸು.
ಗೌತಿ ತಂಗಿದಾಳನ?
ಹಾ, ನೀ ನೋಡಿಲ್ಲನ?
ಈಗ ಗೌತ್ಯಾರ್ನ ನೋಡಿ, ಗೌತಿ ತಂಗಿನ ಎಲ್ಲಿ ನೋಡ್ಲಿ ಮಾರ?
ಗೌಡತಿ ತಂಗಿನ ಮದ್ವಿ ಮಾಡ್ಸು ಮದ್ವಿ ಮಾಡ್ಸು ಅಂತಂದ.
ಹ್ಮ್
ಹ್ಞೂ ಅಂತೇಳಿ ಮಾತು ಕೊಟ್ಟಿನಿ.
ಹ್ಮ್
ತೆಗ್ದನ ಅರ್ಧಕ್ ಬಿಟ್ಟು ಹೋದ.
ಹ್ಮ್
ಅದೊಂದ್ ದೇವ್ರು ಉಳಿಸಿದ್ ನಮ್ನ.
ಏ ಗೌಡ್ತ್ಯಾರ ತಂಗಿದಾರ ಅಂದ್ಲೆ ಚಂದದಾರ.
ಹ್ಮ್, Number one.
ಹ್ಮ್ ಏನ್ ಮಾಡುದು ಬಾ, ನನಗೂ ವಯಸ್ಸಾದ ವಯಸ್ಸು ಇತ್ತಂದ್ರ ನಾನು ಹ್ಮ್ ಗೌಡ ಆಕಿನ ಕರಿ.
ಇಲ್ಲಿ ನೋಡಿಲಿ, ಯಾಕ ಆಸೆ ಪಡ್ತೀವಪ್ಪ?
ಹಾ
ನಿನ್ ವಯಸ್ಸರ ವಯಸ್ಸ
ಆತಪ್ಪ, ಏನ್ ಮಾಡ್ಬಿಡ್ಲಿ ವಯಸ್ ನೀನೇನ್ ಹಿಂಗೆ ಇರ್ತೇನ್ಲೇ, ಹ್ಮ್ ವಯಸ್ಸು ಆಗುವ ಬಿಡ.
ಎಲ್ಲಾರು ಹಂಗೈತಿ, ಹೋಗುದೈತಿ ಕರೆ, ಆದ್ರ ವಯಸ್ಸಾಗೈತಿ ವಿಚಾರ ಮಾಡೋ ಮಾತೈತಿ. ನೀ ನನಗ್ ಬುದ್ಧಿ ಹೇಳೋದು ಬಿಟ್ಟು ನಿನಗ ನಾ ಬುದ್ಧಿ ಹೇಳೋದು ಗೊತ್ತಪ್ಪ.
ಹೌದೌದು. ಹ್ಮ್ ಆತು, ಹೋಲ್ ಬಿಡಪ್ಪ. ಇನ್ನೇನ್ ಮ- ಏನ್ ಕೆಲಸ ನಂದೇನ ಇನ್ನ ಮುಂದಿಂದು
ಅದ್ರ ಲೆಕ್ಕ ಹೇಳ ನೋಡೋನು, ಎಟ್ಟೆಟ್ ಐತಿ
ಅದಕ್ಕ ಹೇಳ್ಬೇಕ
ಲೆಕ್ಕ ಹೇಳುವತ್ನಾಗ
ಡಬಲ್ ಹೇಳಿಲ್ಲ.
ಇಕ್ಕೋತ ಹೋಗೋದಾಕತಿ. ಲಾಭ ಲಾಭ ಲಾಭ.
ಹ್ಮ್ ಆತ. ಹೆಂಗ ಹೆಂಗ್ ಹೇಳಿ ಹೆಂಗ ಹೆಂಗ್ ಹೇಳಿ ಹಂಗ ಹೇಳ್ತ.
ಹಾ, ನಲ್ವತ್ತು ನಲ್ವತ್ತು ಎಂಬತ್ತು ಉಳಿದು ಇಪ್ಪತ್ತಟ್ಟ ಹೇಳ್ಬೇಕು ಲೆಕ್ಕ.
ಇಪ್ಪತ್ತು ಹೇಳ್ಬೇಕ.
ಹಾ
ಇಲ್ಲಿ ಬಾಯ್ಲಿ, ಲೆಕ್ಕ ಹೇಳು ಬದ್ಲಿ ಸಾಲದ ಹೇಳು ಬರೀ.
ಹಾ,
ಅವ ತೋನ ಇರ್ ತೋನ ಅಂತೇಳಿ ಸಾಲ ಕೇಳಿ ಗಾಬ್ರಕಾರ ಅವ್ರು ಹಂಗತಿ.
ಸಾಲನ ಹೇಳ್ತೀಯ?
ಹಾ, ಲೆಕ್ಕಕ್ಕೆ ಬ್ಯಾಡ ಯಾವ್ದು ಹೇಳ್ಬೇಡ.
ಯಾವ ಬ್ಯಾಂಕ್ನ್ಯಾಗ ಎಟ್ ತಗೊಂಡಾರ ಆ ಬ್ಯಾಂಕಿನ ಹೆಸರ ಹೇಳ್ ಕಿಶಿಂದ, ಯಾವಾಗ ತಕೊಂಡ್ ಬಂದಾರ, ಯಾವ ಇಸ್ವಿ ಒಳಗ, ಯಾವ ಬ್ಯಾಂಕ್ನ್ಯಾಗ ಅಟ್ಟ ರೊಕ್ಕ ಎಟ್ಟು ಚೀಟಿ ಅಂದ್ರ ಹೇಳ್ಬಿಡು.
ಸುಮ್ ಕೊಡ್ನಿ. ಹಾ ಹಾ, ಎಲ್ಲ ಹಚ್ಚಿನು ಎಲ್ಲ ಹಚ್ಚಿನು ನಾನು ಮುಂದೆ ಹೇಳ್ತೇನ ಗೌಡ್ತಾರ.
ಹೇಳಿ.
ಮತ್ತ ಗೌಡ್ರಿದ್ದಾಗ ಒಂದ್ ಸ್ವಲ್ಪ ಸಾಲ ಬಾಳ ಆಗೈತ್ರಿ. ಅದಕ್ಕ ಸಾಲ ಬಗ್ಗೆ ನಿಮ್ ಮುಂದ್ ಹೇಳಕತ್ತ ಬಂದಿನ್ರಿ. ಆದ್ರ ನೀವು ಬೆಂಗಳೂರ್ನಾಗ ಅದಿರ ತಿಳ್ಕೊಂಡಿನ್ಯ, ಇಲ್ಲಿ ಬಂದಿದ್ ಬಾಳ ಚಲೋ ಆಗೈತ್ರಿ.
ಓ ಸರಿ, ಏನೇನಾಗಿದೆ ಅಂತ ಹೇಳಿ.
ಏನಿಲ್ರಿ, ಏನ್ ನನ್ ಕಣ್ಣು ಸರಿ ಕಾಣಂಗಿಲ್ಲ, ಮಂಜಾಗ್ಯಾರ ಸ್ವಲ್ಪ. ಗೌಡ್ತಾರ,
ಹ್ಮ್.
ಈ ಸಿಂಡಿಕೇಟ್ ಬ್ಯಾಂಕ್ ರೀ ಬಿಜಾಪುರ್ನಾಗ ರೀ, ಮೂರ್ ಲಕ್ಷ ತಗೊಂಡಾರ್ರಿ ಗೌಡ್ರ.
ಹಾ. ಯಾರು ಗೌಡ್ರು?
ಗೌಡ್ರು ರೀ.
ಹಾ.
ಮತ್ತ ಕೆನರಾ ಬ್ಯಾಂಕ್ ಬಬಲೇಶ್ವರ್ನ್ಯಾಗ ಅಲ್ಲೊಂದ್ ಮೂರ್ ಲಕ್ಷ ಐತ್ರಿ.
ಹ್ಮ್.
ಮತ್ತ ಯೂನಿಯನ್ ಬ್ಯಾಂಕ್ ಕಾಕಣಿಕೆ ಐತಲ್ರಿ, ಆ, ಅಲ್ಲೊಂದ್ ಒಂದ್ ಲಕ್ಷ ಎಂಬತ್ ಸಾವಿರ ತಗೊಂಡಾರ. ಮತ್ತ ಎಸ್ ಬಿ ಐ ಬ್ಯಾಂಕ್ ಐತಲ್ರಿ ನಿಡುನ್ಯಾಗ, ಅಲ್ಲೊಂದ ಎಪ್ಪತ್ತೈದು ಸಾವಿರ ತಗೊಂಡಾರ.
ಹಾ. ಹ್ಮ್.
ಹಾ, ಇದು ಒಟ್ಟು ಕೂಡ ಒಂದು ಹದಿನಾರರಿಂದ ಹದಿನೆಂಟು ಲಕ್ಷ ಸಾಲ ಐತೆ.
ಸರಿ, ಮತ್ತೆ ಆ ಅವ್ರು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು, ಅವರೆಲ್ಲ ದುಡ್ಡು ಎಲ್ಲ ಕೊಟ್ಟಿದಾರಾ?
ಇಲ್ರಿ, ಅವ ಸಂಗಪ್ಪ ಅರ್ಧ ಕೊಟ್ಟಾನ್ರೆ, ನಿಂಗಪ್ಪನ ಕೇಳ ನಾವು ಇಲ್ಲ ಈಗ ನಂದು ಮತ್ತ ರಾಶಿ ಆಗಿಲ್ಲ ಅದು ಇದು ಹೇಳತ್ತನ್ರೆ.
ಹ್ಮ್.
ಮತ್ತ ಅವ ಅವ ಯಾರಪ್ಪ ಅವ ಸಂಧಿ ಮನಿ ಯಾ- ಸಂಗ್ಯಾರಿ, ಅವನು ಕೇನ್ರಿ, ಅವನು ಇಲ್ಲ ಕಬ್ಬ ಕ- ಏನ ಕಬ್ಬಿನ ಬಿಲ್ ಬಂದಿಲ್ಲ ಬರ್ಲಿಪ್ಪ ಅಂತ ಅಂದಾನ್ರೆ.
ಹ್ಮ್.
ಈಗ ಅಕ್ಕ ಲಕ್ಷ್ಮಿ, ನೀ ಏನ್ ಹೇಳಿದ್ ನನಗ? ಆಸ್ತಿ ಐತಿ, ಎಷ್ಟ್ ದೊಡ್ಡ ಮನಿ ಐತಿ, ನನ್ನ ಮದ್ವೆ ಆಗು, ತಾಳಿ ಕಟ್ಟು, ಹಿಂಗೆಲ್ಲಾ ಹೇಳ್ತಿ. ಏನ್ ನಿನ್ ಗಂಡ ಸಿಕ್ಕಂಗ ಸಾಲ ಮಾಡಿಗ್ಯಾನ? ಏನ್ ನಿತ್ತ ಕೊಟ್ಟಲ್ಲ, ಏನ್ ಹೊಯ್ಕೊಳ ಎಲ್ಲಾ ಮಾರು ಮುಟ್ಟೋದಿಲ್ಲ ಇದ.
ಒಂದ್ ನಿಮಿಷ ಇರಿ, ನಾನ್ ಮಾತಾಡ್ತಾ ಇದೀನಿ ತಾನೆ.
ಮಾತಾಡ.
ಹಾ, ಯಾರ್ಯಾರು ಕೊಡ್ಬೇಕಿತ್ತು ಇನ್ನೊಂದ್ಸಲ
ಯಪ್ಪು, ಏನ್ ಗೌಡ್ತಾರಪ್ಪ, ನನ್ನ ಕಣ್ಣು ಮಂಜಾದ್ರೆ ಇವ್ರ ಕಿವಿನ ಹೋಗ್ಯಾವ.
ಏ ಇಲ್ಲಿ ನೋಡ್ರಿ, ಅದ್ಯಾರೋ ಐದ್ ಲಕ್ಷ ದುಡ್ಡು ಕೊಟ್ಟಿದ್ದ ನನ್ ಗಂಡ, ಅದ್ ಯಾರಂತ ಹೇಳು ಫಸ್ಟ್, ಆ ದುಡ್ಡು ಕ್ಲಿಯರ್ ಮಾಡು.
ಹಾ ಹ್ಞೂ ಹೌದ್ರಿ ಗೌಡ್ತಾರ. ಇವ್ರಿ ನೀಲಾಪ್ರಿ ಅವ ನೀಲ್ಯಾರಿ.
ಅವ್ನ್ ಯಾವನ ನನಗ್ ಗೊತ್ತಿಲ್ಲ.
ಹೌದೌದು, ನಿಮಗ್ ಗೊತ್ತಿಲ್ಲ, ನೀವು ಬೆಂಗಳೂರಾಗ ಇರ್ತೀರಲ್ಲ.
ಹಾ ಅದೆಲ್ಲ ಏನ್ ಗೊತ್ತಾ, ಈ ಒಂದ್ ಕೆಲ್ಸ ಮಾಡು. ಇವಾಗ ನನ್ ಗಂಡ ಎಷ್ಟ್ ಸಾಲ ಮಾಡಿದಾರಲ್ಲ ಅದನ್ನ ಒಂದ್ ಸೈಡಿಗೆ ಬರ್ಕೋ.
ಹ್ಮ್ ಹ್ಞೂ ಹ್ಞೂ
ಯಾ ನನ್ ಗಂಡಂಗೆ ದುಡ್ಡು ಯಾರು ಕೊಡ್ಬೇಕಲ್ಲ ಅದನ್ನ ಒಂದ್ ಕಡೆ ಮಾಡು.
ಅವ್ರದೊಂದ್ ಕಡೆ ಮಾಡ್ರಿ. ಹ್ಞೂ ರೀ.
ಅವ್ರ ಹತ್ರ ದುಡ್ಡು ಇಸ್ಕೊಂಡು ಈ ಕಡೆ ಕ್ಲಿಯರ್ ಮಾಡು. ಆ ಜವಾಬ್ದಾರಿ ನಿಂದೆ,
ಅವು ಯಾವಾಗ ಕೊಡ್ಬೇಕು, ಇವು ಯಾವಾಗ ಕ್ಲಿಯರ್ ಮಾಡ್ಬೇಕು?
ವಸೂಲಿ ಮಾಡೋದೆಲ್ಲ ನಿಂದೆ. ಇನ್ ಕೇಸ್ ಆತರ ಏನಾರ ಈಗ ಬ್ಯಾಂಕ್ ನಲ್ಲಿಂದ ನಮ್ ಮನೆಗ್ ಬಂದ್ರೆ ಡೈರೆಕ್ಟ್ ನಿಮ್ ಮನೆ ಹತ್ರ ಕಳಿಸ್ತೀನಿ ನಾನು.
ಹ್ಞೂ ಹ್ಞೂ. ಗೌಡ್ರು ಬೇಷಿದ್ರು ಮರ್ರ, ಇವ್ರೇನ್ ಗೌಡ್ತಾರ, ನಾನು ಬುಡಕ್ಕ ಬೆಂಕಿ ಹಚ್ಚಾಕತ್ತಾರ ಅವ್ರು. ಆತ ಆತ್ರಿ ಗೌಡ್ರ, ಇದು ಗೌಡ್ತಾರ ಗೌಡ್ರತ್ತು ನಮ್ ತಲೆ ಹಾಪ ಅಂದ್ರೆ ಹೆಂಗ್ ಮಾಡ್ತಾರ.
ತಿಳಿತಿಲ್ಲ ನಾನೇನ್ ಹೇಳ್ದೆ ಅಂತ.
ಹ್ಞೂ ಹ್ಞೂ ರೀ ಗೌಡ್ತಾರ, ತಿಳಿದೈತ್ರಿ.
ನನ್ ಗಂಡನ್ ಜೊತೆ ಇದ್ದಾಗ, ನನ್ ಗಂಡ ಇದ್ದಾಗ ನೀವೇನ್ ಮಾಡಿದ್ರು ನನಗ್ ಗೊತ್ತಿಲ್ಲ. ಇವಾಗ ನನ್ನ ಹತ್ರ ಕೆಲ್ಸ ಮಾಡ್ತಿದ್ದೀರ ಅಂದ್ಮೇಲೆ ಸ್ಟ್ರಿಕ್ಟ್ ಆಗಿರ್ಬೇಕು. ನಾನ್ ಹೇಳ್ ಏನ್ ಹೇಳ್ತೀನಲ್ಲ ಹಂಗೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಾನೇನು ಹೇಳಲ್ಲ. ನಾನ್ ಇವ್ರನ್ ಕೇಳಿ ಇವ್ರು ಹೇಳ್ತಾರೆ.
ರಜಾ ಏನ್ರಿ
ಅವ್ ಬಾಡ ಇದು ಬ್ಯಾಡ, ವಾಡ್ಯಾನ ಗೂಟ ತಗದ ಅಲ್ಲೇ ಬಡ್ಕೊಂಡಂಗ ದಗದ.
ಶಿವಾಯ ಹೆಂಗ ಆತು ಬಾರ.
ಮತ್ತೆ ನಂಗ್ ಡೈಲಿ ರಿಪೋರ್ಟ್ ಬೇಕು.
ಡೈಲಿ ಬೇಕ್ರೆ?
ಡೈಲಿ ಅಂದ್ರೆ ಏನೇನ್ ಬೇಕು, ಎಷ್ಟೆಷ್ಟ್ ಖರ್ಚಾಯ್ತು, ಒಂದ್ ರೂಪಾಯಿ ನೀವು ಸಿಗರೇಟ್ ಹೇಳ್ತೀರ ಅದೆಂತ ತಿಂತೀರಲ್ಲ ವಿಮಲು, ಅದನ್ ತಿಂದ್ರು ನನಗ್ ಲೆಕ್ಕ ಬೇಕು.
ವಿಮಾನ ತಿಂಡಿ ಹೆಂಗ್ ಗೊತ್ತಾತು?
अच्छा, ठीक है, समझ गया।
ಓ ಅಲ್ಲಿ ನೋಡ್ರಿ.
ಸರಿನಾ?
ಹ್ಞೂ ರೀ ಗೌಡ್ರ.
ಆಯ್ತು, ಇವಾಗ ಹೊರಡು.
ಹ್ಞೂ
ಹೋಗ್ತೀರ?
ಇಲ್ಲೇ ಮಾಡ್ಲು ಮರ ಕೂತು ವಾಜ್ಯ ಐತ್ರಿ ಬಾಳೆ, ನನ್ಗೆ ವಾಜ್ಯ ಐತಿ ಅಂತ.
ನಡಿ ಅಂತ ನೋಡ್.
ಹಾ
ನಾ ಹೋಗಿ ಬರ್ತೇನೆ ಲಕ್ಷ್ಮಣ, ಸ್ವಲ್ಪ ಹೊರಗೆ.
ಹಾ.
ಹೆಂಗು ಇವ್ರ ಹೆಂಗ್ ಮದ್ವೆ ಆದಿಲ್ಲ ಏನಿ?
ಬಾ, ನೀ ಹೇಳ್ತಾನ, ಕಟ್ಟಿ ಮಾಡಿ ಹೇಳ್ತಾನ, ಬಾ ಇಲ್ಲಿ.
ಹಾ.